ಕೋಲಾರ ನಗರ ಠಾಣೆಯಲ್ಲಿ ಬೇಕಾದ ಬೇಕಾಗಿದ್ದಂತಹ ಒಬ್ಬ ಆರೋಪಿಯನ್ನು ನಾವು ಹಾಸನದಲ್ಲಿ ದಸ್ತಗಿರಿ ಮಾಡಿಕೊಂಡು ಕರ್ಕೊಂಡ್ಬಂದಿದ್ದೀವಿ. ಇವನು ಹೆಸರು ಬಂದ್ಬಿಟ್ಟು ಸಂತೋಷ್ ಅಂತ. ಆ, ಇವ್ನು ಅಲ್ಲೇ ಮಧುಗೆರೆ ಗ್ರಾಮದಲ್ಲಿ ಹಾಸನದಲ್ಲಿ ಇದ್ದವನು. ಟೂ ತೌಸಂಡ್ ಏಯ್ಟೀನಲ್ಲಿ ಸುಮಾರು ಎಂಟು ಪ್ರಕರಣಗಳಲ್ಲಿ ಆ, ಬೇಕಾಗಿದ್ದವನು, ಮನೆಗಳತನ ಪ್ರಕರಣಗಳಲ್ಲಿ. ಇಲ್ಲಿಗೆ ಬಂದು ಅವನು ಒಂದು ಎಂಟು ಕಡೆ ಮಾಡಿ ಆಮೇಲೆ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಸುಮಾರು ಐದರಿಂದ ಆರು ವರ್ಷದಿಂದ ಅವನು ಯಾರ ಕೈಗೂ ಸಿಕ್ಕಿರಲಿಲ್ಲ, ಎಲ್ಲೂ ಕಂಡಿಸ್ಕೊಂಡಿರಲಿಲ್ಲ. ನಾವು ಆ, ಒಂದು ಸುಮಾರು ಒಂದು ಟೂ ಮಂತ್ಸಿಂದ ಇದನ್ನು ಫಾಲೋ ಅಪ್ ಮಾಡಿಸಿ ಅವನ್ನ ದಸ್ತಗಿರಿ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇವನು ಕೂಡ ಒಬ್ಬ ಪ್ರೊಫೆಷ್ನಲ್ ಥೆಫ್ಟ್ ಮಾಡೋ ಕ್ರಿಮಿನಲ್ ಆಗಿರೋದ್ರಿಂದ ಅವರು ಪದೇ ಪದೇ ಆ, ಬೇರೆ ಬೇರೆ ಮೊಬೈಲ್ ಡಿವೈಸಸನ್ನು ಯೂಸ್ ಮಾಡ್ತಿದ್ದಿದ್ದು, ನಂಬರ್ನ ಯೂಸ್ ಮಾಡ್ತಿದ್ದಿದ್ದು ನಮಗೆ ಒಂದು ಚಾಲೆಂಜ್ ಆಗಿತ್ತು. ಆದರೆ ಟೆಕ್ನಿಕಲ್ ಎವಿಡೆನ್ಸನ್ನೇ ನಾವು ಆಧರಿಸಿ ಇವನ್ನ ದಸ್ತಗಿರಿ ಮಾಡಿ ಇವಾಗ ನ್ಯಾಯಾಂಗ ಬಂಧನಕ್ಕೆ ಅವನಿಗೆ ಒಪ್ಪಿಸಿದ್ದೀವಿ.